2025 ನಾಳೆ ಮಾರ್ಚ್ 1ನೇ ತಾರೀಕಿಗೆ ಕನ್ನಡ ಎಕ್ಸಾಮ್ ಇದೆ. ಇದೇ ರೀತಿ ನಾನು ಯಾವ ರೀತಿ ಹೇಳ್ತೀನಿ ಟಾಪರ್ ಥರ ಆನ್ಸರ್ ಬರೆಯುವಂಥ ಒಂದೆರಡು ಟಿಪ್ಸ್ ಮತ್ತು ಮೆಥಡ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಕಲ್ತ್ಬಿಡಿ. ಇದು ಮಾರ್ಚ್ 2023ರಲ್ಲಿ ಬರೆದಿರ್ತಕ್ಕಂಥ paper. It's none of our business, ಅದು ನಮ್ಗೆ ಬೇಡ. ನಮಗೇನು ಒಂದು ಸ್ಟ್ರಾಟಜಿಕ್ ಪ್ಲಾನ್ ಬೇಕು, ಯಾವ ರೀತಿ ಬರೆದ್ರೆ ಉತ್ತಮ ಅಂಕ ಸಿಗುತ್ತೆ ಅಂತ. ಅವ್ರ ಹಾಲ್ ಟಿಕೆಟ್ ನಂಬರ್ ನಮ್ಗೆ ಅವಶ್ಯಕತೆ ಇಲ್ಲ. ಓಕೆ, ಸಬ್ಜೆಕ್ಟ್ ಕೋಡ್ ಒಂದು ಬರ್ಕೊಳ್ಳಿ. ಈ ರೀತಿ ಸಬ್ಜೆಕ್ಟ್ ಕೋಡ್ ಬರೀಬೇಕಾಗುತ್ತೆ. ನೆಕ್ಸ್ಟ್ ಹಾಗಿದ್ದರೆ ಮುಂದೆ ನೋಡೋದಾದರೆ ಇಲ್ಲಿ ಅವ್ರಿಗೆ ಒಂದು 100 ಅಂಕ ಸಿಕ್ಕಿದೆ. ಈಗ 80 ಅಂಕ ಕೊಡ್ತಾರೆ ನಮ್ಗೆ, 80 ಅಂಕ, 20 ಅಂಕ ಇಂಟರ್ನಲ್, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈಗ ನಾನು ಮುಂದೆ ಹೋಗ್ತಾ ಇದ್ದೇನೆ. ಒಂದಂಕದ ಪ್ರಶ್ನೆಯನ್ನು ಯಾವಾಗಲೂ ಬರೆಯುವಾಗ ನೋಡಿ, ಈ ರೀತಿ ಇಲ್ಲಿ ಕಾಲಮಲ್ಲಿ ಪ್ರಶ್ನೋತ್ತರಗಳನ್ನು ಬರೆಯೋದಕ್ಕಿಂತ ಮುಂಚೆ ನೀವೆಲ್ಲ ಕ್ವಶನ್ ನಂಬರ್ನ ಹಾಕ್ತೀರ, ಅದು ಕಡ್ಡಾಯವಾಗಿ ಹಾಕಬೇಕಾಗತ್ತೆ. ಈಗ ನೆಕ್ಸ್ಟ್ ಏನಂತಂದರೆ ಈ ರೀತಿ ಆಪ್ಷನನ್ನು ಬರೀರಿ, ಅದೊಂದು ಇಂಪಾರ್ಟೆಂಟ್ ವಿಭಾಗವನ್ನು ಬರೀರಿ. ನೀವೊಬ್ಬ ಟಾಪರ್ ವಿದ್ಯಾರ್ಥಿ ಥರ ಬರೀಬೇಕಂದ್ರೆ ಈ ರೀತಿ ಒಂಥರ ಅದು ಇಂಪ್ರೆಸಿವ್ ಆಗಿ ಆನ್ಸರ್ ಕಾಣಬೇಕಾಗುತ್ತೆ. ಈ ರೀತಿ ಅಂಡರ್ಲೈನನ್ನು ಮಾಡಿ, ಅಂಡರ್ಲೈನ್ ಮಾಡಿ ಆಪ್ಷನ್ಸನ್ನು ಬರೀರಿ. ಇದೊಂದು ಸ್ಟ್ರಾಟಜಿಕ್ ಒಂದು ಪ್ಲ್ಯಾನ್ ಆಯಿತು, ಒಂದು ಮೆಥಡ್ ಆಯಿತು. ನೆಕ್ಸ್ಟ್ ಅದೇ ರೀತಿ ಹೊಂದಿಸಿ ಬರೆಯಿರಿ ಅಂತ ನೋಡೋದಾದರೆ, ಹೊಂದಿಸಿ ಬರೆಯಿರಿ ಬರೆದಿದ್ದಾರೆ. ಎರಡು ಕಾಲಮಲ್ಲಿ ಬರೆದ್ರು ಓಕೆ, ಈ ರೀತಿ ಒಂದೇ ಒಂದು ಕಾಲಮಲ್ಲಿ ಬರೆದ್ರೆ ನಿಮಗಿನ್ನೂ ಉತ್ತಮ, ಅದೇನು ಅಭ್ಯಂತರ ಇಲ್ಲ. ನಿಮಗೆ ಕನ್ಫ್ಯೂಸ್ ಆಗೋದೇನು ಬೇಡ ಅಂತಂದರೆ ಈ ಎ ಮತ್ತು ಬಿ ಕಾಲಮನ್ನು ಹೊಂದಿಸಿ ಬರೆದ್ಬಿಡಿ, ಸರಿಯಾಗಿರುತ್ತೆ, ಅಂದರೆ ಚೆನ್ನಾಗಿ ಕಾಣುತ್ತೆ. ಬಿಟ್ಟ ಸ್ಥಳವನ್ನು ಆಲ್ರೆಡಿ ಇಷ್ಟೇ ಬರೆದಿದ್ದಾರೆ, 5 ಮಾರ್ಕ್ಸ್ ಇಲ್ಲಿ ಸಿಗುತ್ತೆ, ಏನೂ ಅಭ್ಯಂತರ ಇಲ್ಲ. ಆದರೆ ನಮಗೆ ಇನ್ನೂ ಇಂಪ್ರೆಸಿವ್ ಆಗಿ ಕಾಣಬೇಕಂತಂದರೆ ಇದು ಆಲ್ರೆಡಿ ಇಂಪ್ರೆಸಿವ್ ಮೆಥಡ್, ಬಟ್ ನಿಮಗೆ ಇನ್ನೂ ಏನಾದರೂ ಟೈಮ್ ಇದೆ, ನಿಮ್ಮದು ಹ್ಯಾಂಡ್ ರೈಟಿಂಗ್ ಸ್ಪೀಡ್ ಇತ್ತೆ ಅಂದರೆ ನೀವು ಪೂರ್ತಿ ಲೈನ್ ಬರೆದು ಅದಕ್ಕೆ ಆ ಒಂದು ಆನ್ಸರ್ಗೆ ಅಂಡರ್ಲೈನ್ ಮಾಡಿ ಉತ್ತಮ ಅಂಕ ಸಿಗುತ್ತೆ. ಈಗ ಅ ವಿಭಾಗ ಮುಗೀತು. ಆ ವಿಭಾಗವನ್ನು ನೋಡೋದಾದರೆ ಆ ವಿಭಾಗ ಇಲ್ಲಿ 2 ಅಂಕದ ಪ್ರಶ್ನೆಗಳು ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ನೋಡಿ, ಕೊಲಲಕ್ಷಮರೆಂದು ದ್ರೌಪದಿ ನಕುಲ ಮತ್ತು ಸಹದೇವರನ್ನು ಕುರಿತು ಹೇಳಿದ್ದಾಳೆ. ಈ ಪ್ರಶ್ನೆಗೆ ಎರಡು ಸಿಂಪಲ್ ಎಷ್ಟಿದೆ, ಟು the ಪಾಯಿಂಟನ್ನು ಆನ್ಸರ್ ಮಾಡಿಬಿಡಿ, ನಿಮ್ಗದು ಇಲ್ಲಿ 2 ಅಂಕ ಸಿಗುತ್ತೆ. ಊರ ಹಂದಿಗೆ ನೋಡಿ, ಇನ್ನೊಂದು ಆನ್ಸರನ್ನು ಎಕ್ಸಾಂಪಲ್ ಆಗಿ ತಗೊಂಡ್ರೆ, ಊರ ಹಂದಿಗೆ ಷಡ್ರಾಸವನ್ನು ನಿಕ್ಕಿ ಉಪಯೋಗವಿಲ್ಲ, ಏಕೆಂದರೆ ಅದು ನಾರುವ ದುರ್ಗಂಧ ಬಿಡುವುದಿಲ್ಲ. ಟು the point, ಯಾವುದು ನಾರುವ ದುರ್ಗಂಧ ಬಿಡೋದಿಲ್ಲ ಅಂತಂದು ಪ್ರಶ್ನೆ ಕೇಳಿದರೆ ಈ ರೀತಿ ಟು the ಪಾಯಿಂಟನ್ನು ಆನ್ಸರ್ ಮಾಡಿ. ಇಲ್ಲೆಲ್ಲ ಪ್ರಶ್ನೆ ಇದೆ. ಇದೇ ರೀತಿ ನೀವು ಕ್ಲೀನಾಗಿ ಎಲ್ಲೂ ಚಿತ್ಕಾಟ ಮಾಡಬೇಡಿ, ಎಲ್ಲೂ ಚಿತ್ಕಾಟ ಮಾಡಬೇಡಿ, ನಿಮ್ಗದು ಹೆಲ್ಪ್ ಆಗುತ್ತೆ. ಒಂದು ಕ್ವಶನ್, ನೀವೇನಾದರೂ ಟಾಪರ್ ಆಗಬೇಕು ನಾಳೆ ಅಂತಂದರೆ, ನಾಳೆ ಎಕ್ಸಾಮಲ್ಲಿ ಟಾಪರ್ ಆಗಬೇಕಂದ್ರೆ ಒಂದು ಎಕ್ಸ್ಟ್ರಾ ಕ್ವಶನ್ ಬರೀ. ಎಕ್ಸ್ಟ್ರಾ ಕ್ವಶನ್ ಬರೆಯೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೆಕ್ಸ್ಟ್ ಸಂದರ್ಭ ಪ್ರಶ್ನೆಯನ್ನು ನೋಡೋಣ. ಈಗ ಈ ವಿಭಾಗದಲ್ಲಿ ನೋಡೋದಾದರೆ, ಈ ವಿಭಾಗದಲ್ಲಿ ನಮಗೆ ಏನಾಗುತ್ತೆ, ಇಲ್ಲಿ ಸಂದರ್ಭ ಪ್ರಶ್ನೆ ಪ್ರಾರಂಭ ಆಗುತ್ತೆ. ಸಂದರ್ಭ ಪ್ರಶ್ನೆ ಬರೆಯೋದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಈ ವಿಭಾಗ ಅಂತ ಬರೀರಿ. ಪ್ರಶ್ನೆ ಸಂಖ್ಯೆ 3, 28ನೇ ಕ್ವಶನ್ ನಂಬರ್, ಆಯ್ಕೆ, ಸಂದರ್ಭ, ಸ್ವಾರಸ್ಯ, ಈ ಮೂರನ್ನು ಕಡ್ಡಾಯವಾಗಿ ಬರೀಬೇಕಾಗುತ್ತೆ. ಒಬ್ಬ ಟಾಪರ್ ವಿದ್ಯಾರ್ಥಿ ಆಗ್ಬೇಕಂತಂದ್ರೆ ಇದನ್ನು ನಾವು ಬರೀಬೇಕು. ಹಾಗಿದ್ರೆ ಏನು ಬರೆದಿದ್ದಾರೆ, ಚೆನ್ನಾಗಿ ಬರೆದಿದ್ದಾರೆ. ಈ ಮೇಲಿನ ವಾಕ್ಯವನ್ನು ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕೃತಿಯಿಂದ ಆಯ್ದ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವುಲು ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಕವಿಯ ಹೆಸರು ಬಂತು, ಅವನ ಕೃತಿ ಬಂತು, ಯಾವ ಪದ್ಯ ಅಂತ ಬಂತು, ಇಲ್ಲಿಗೆ ಒಂದು ಮಾರ್ಕ್ಸ್ ನಿಮಗೆ ಫಿಕ್ಸ್ ಆಯಿತು. ನೆಕ್ಸ್ಟ್ ಇಲ್ಲಿ ಪ್ರಸಂಗ ಬಂದಿದೆ, ಇಲ್ಲಿ ಸ್ವಾರಸ್ಯ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ, ಸ್ವಾರಸ್ಯ ಇಲ್ಲಿ ಬರೆದಿದ್ದಾರೆ. ಇಲ್ಲಿಗೆ ಅವ್ರಿಗೆ ಕಡ್ಡಾಯವಾಗಿ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ಮುಂದೆ ನೋಡೋದಾದರೆ ಅದೇ ರೀತಿ ಇನ್ನೊಂದು ನೋಡಿದರೆ ಈ ಮೇಲಿನ ವಾಕ್ಯವನ್ನು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರ್ತಕ್ಕಂಥ ದರಾ ಬೇಂದ್ರೆ, ಮುಕ್ತಕಂಠ ಎಂಬ ಕೃತಿ, ಬೆಳಗು ಜಾವ. ಇದೇ ರೀತಿ ಸಂದರ್ಭ, ವಿವರಣೆ, ಸ್ವಾರಸ್ಯ. ಈ ರೀತಿಯಾಗಿ ನೀವು ಕಡ್ಡಾಯವಾಗಿ ಎಲ್ಲೂ ಚಿತ್ಕಾಟ್ ಮಾಡಬೇಡಿ. ಒಂದು ಏನಂತಂದರೆ ಒಂದೊಂದು ಪೇಜಿಗೆ ಒಂದೊಂದು ತೊಗೊಂಡಿದ್ದಾರೆ ಅವರು, ಒಂದೊಂದು ಪೇಜಿಗೆ ಒಂದೊಂದು ಸಂದರ್ಭ ಆಗಿದೆ. ನೀವು ಒಂದು ಪೇಜಿಗೆ ಒಂದು ಸಂದರ್ಭವನ್ನು ಬರೀರಿ, ಪೂರ್ತಿಯಾಗಿ ಬರೀರಿ. ಇಲ್ಲಿಗೆ ನಿಮ್ಮದು ಈ ಒಂದು ಇಲ್ಲಿ ಸಂದರ್ಭ ಬರೆದಿದ್ದರೆ ಈ ಒಂದು ಪೇಜಲ್ಲಿ ಇಲ್ಲಿವರೆಗೂ ಏನಾದರೂ ಆದರೆ ಇದನ್ನ ಪೇಜ್ ಖಾಲಿ ಬಿಟ್ಟು ಮುಂದಿನ ಪೇಜಲ್ಲಿ ಸಂದರ್ಭ ಪ್ರಶ್ನೆ ಸ್ಟಾರ್ಟ್ ಮಾಡಿ ಒಂದು ಫ್ರೆಶ್ ಪೇಜನ್ನು ತಗೊಳ್ಳಿ. ಈ ಒಂದು ಸ್ಟ್ರಾಟಜಿಕ್ ಪ್ಲಾನನ್ನು ನೀವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈ ಪ್ರಶ್ನೆನ ಒಂದ್ಸಲ ನೋಡ್ತಾ ಹೋಗಿ. ಸ್ವಾರಸ್ಯ ಬರೆದ್ರು. ಈ ವಿಭಾಗದಲ್ಲಿ ನಮಗೆ ಏನು ಸಿಗ್ತಾ ಇದೆ? ಈ ವಿಭಾಗ ಬಂದೀಗ ದ್ರೌಪದಿ ತನಗಾದ ನೋವು ಸಂಕಟಗಳನ್ನು ದುಃಖಗಳನ್ನು ಹೇಳ್ಕೊಳ್ತಾಳೆ. ಇದನ್ನು ಇಲ್ಲಿ ಬರೆದಿದ್ದಾರೆ, ನೀವು ಒಂದ್ಸಲ ನೋಡಿ. ಇದಕ್ಕೂ 4ಕ್ಕೆ 4 ಅಂಕ ಕೊಟ್ಟಿದ್ದಾರೆ. ಪ್ಯಾರಾ ಮಾಡಿ ಬರಿಬೇಕು ನೀವು, ಪೂರ್ತಿಯಾಗಿ ಬರೆಯೋದಿಲ್ಲ. ಈ ರೀತಿ ಯಾವ ರೀತಿ ಇವರು ಪ್ಯಾರಾ ಮಾಡಿದಾರಲ್ಲ ಈ ರೀತಿ ಪ್ಯಾರಾ ಮಾಡಿ ಬರೀರಿ, ಸಾಕು. ಇಷ್ಟು ಬರೆದ್ರೆ ಓಕೆ. ನೋಡ್ತಾ ಹೋಗಿ 4ಕ್ಕೆ 4 ಅಂಕ. ಈ ರೀತಿ ಇಂಪಾರ್ಟೆಂಟ್ ಪಾಯಿಂಟನ್ನು ಅಂಡರ್ಲೈನ್ ಮಾಡಬೇಕಾಗತ್ತೆ. ನೀವು ಇಂಪಾರ್ಟೆಂಟ್ ಪಾಯಿಂಟನ್ನು ಅಂಡರ್ಲೈನ್ ಮಾಡಿ. ಈ ರೀತಿ ಅವ್ರು ಏನು ಮಾಡಿದಾರಲ್ಲ ಅದೇ ರೀತಿ ನೀವು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಅಂಡರ್ಲೈನ್ ಮಾಡಿ ದಯವಿಟ್ಟು, ನಿಮ್ಗೆ ಉತ್ತಮ ಅಂಕ ಸಿಗುತ್ತೆ. ಗುಡ್ಡನು ಹೊಳೆಯ ದಡದಲ್ಲಿ ಎಂದಿನಂತೆ ಮುಸುರುಗಳನ್ನು ತಿಕ್ತಾ ಇದ್ದ, ತಿಕ್ಕದ ಪಾತ್ರೆಗಳನ್ನು ನೀರಿನಲ್ಲಿ ಚಲಾಡಿಸುತ್ತಿದ್ದ. ಈ ರೀತಿ ಬರೀರಿ ನೀವು, ಅಭ್ಯಂತರ ಏನಿಲ್ಲ, ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಓಕೆ, ಈ ವಿಭಾಗ ಪ್ರಾರಂಭ ಆಗುತ್ತೆ ನೋಡಿ. ಈ ವಿಭಾಗ ಪ್ರಾರಂಭ ಆಯಿತು. ಇಲ್ಲಿ ನೋಡಿ, ಈ ವಾಕ್ಯವನ್ನು ಅಭಿನವ ಪಂಪನೆಂದೇ ಪ್ರಸಿದ್ಧರಾಗಿರ್ತಾರೆ ರಾಮಚಂದ್ರ ಕದಡಿದ ಸಲಿಲ ಅಂತ ಹೇಳಿದ್ರೆ ನೋಡಿ, 4 ಅಂಕದ ಪ್ರಶ್ನೆ ಸ್ಟಾರ್ಟ್ ಆಗಿದೆ. ಈ ಒಂದು ಸಂದರ್ಭ ಪ್ರಶ್ನೆಯನ್ನು ಬರೆದಿದ್ದಾರೆ ಇಲ್ಲಿ ಅವರು. ಹೌದು, ಸಂದರ್ಭ ಪ್ರಶ್ನೆ ಇದು. ನೆಕ್ಸ್ಟ್ ಗ್ರಾಮರ್ ಸೆಕ್ಷನ್ ನಮಗಿಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಕವಿ ಅಂತಂದರೆ ಕಾವ್ಯ ರಚಿಸುವವನು, ಕತ್ತಲೆ ಆವರಿಸು, ಮೋಡ ಕವಿದು, ಈ ರೀತಿ ಬರೆದಿದ್ದಾರೆ. ನೀವು ಇದೇ ರೀತಿ ಗ್ರಾಮರಲ್ಲಿ ಈ ರೀತಿ ಒಂದು ಸ್ಟ್ರಾಟಜಿಕ್ ಈ ಒಂದು ಮೆಥಡನ್ನು ಅಪ್ಲೈ ಮಾಡಿದರೆ ನಿಮಗೂ ಇದಾಗುತ್ತೆ. ಇಲ್ಲಿ ತಪ್ಪಾಗಿದೆ ಒಂದು, ಇಲ್ಲಿ ಒಂದು ತಪ್ಪು ಮಾಡಿದ್ದಾರೆ, ಇದನ್ನು ಸರಿಯಾಗಿ ಮಾಡ್ಕೊಳ್ಳಿ. ಕಾಲು ಕೀಳು ಅಂತಂದರೆ ಪೊಲೀಸರನ್ನು ನೋಡಿ ನಾವು ಕಾಲು ಕೀಳಬಾರದು, ಈ ರೀತಿ ಮಾಡಿದ್ದಾರೆ. ಬೇರೂರು ಅಂತ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬೇರು ಅರಿವನ್ನು ಮತ್ತು ಹಾಸು ಗಂಭೀರ ರಸಬಳ್ಳಿ ಗುಣವಾಚಕವಾಗಿದೆ. ಈ ರೀತಿ ಗುಣವಾಚಕವನ್ನು ಬರೆಯುವಾಗ ಹಾಸು ರಸ ಮಲ ಅಂತ ಬರೆಯೋದಕ್ಕಿಂತ ಗುಣವಾಚಕವಾಗಿದೆ ಗುಣವಾಚಕವಾಗಿದೆ ಅಂತ ಬರೀರಿ. ಮತ್ತೆ ಇಲ್ಲಿ ಗ್ರಾಮರನ್ನು ಬರೀತಾರೆ. ಹೋದನು ದ ಉತ್ತ ವ ಈ ಮೂರನ್ನು ಬರೆದಿದ್ದಾರೆ. ಉತ್ತಮ ಅಂಕ ಇಲ್ಲಿ ಅವ್ರಿಗೆ ಸಿಗುತ್ತೆ, 2ಕ್ಕೆ 2 ಅಂಕ ಸಿಗುತ್ತೆ. ಕರೆಯಿತು, ಕರೆಯಿತು ಅಂದರೆ ಕರೆಯದು, ಬರೆವೆನು ಬರೆಯೇನು, ಹೋಗುವಳು ಹೋಗಳು, ನಿಷೇಧಾರ್ಥ ರೂಪವನ್ನು ಬರೆದಿದ್ದಾರೆ. ಪತ್ರಲೇಖನವನ್ನು ಬರೆದಿದ್ದಾರೆ, ಪತ್ರಲೇಖನ ಇಲ್ಲಿದೆ.
ಗಾದೆ ಮಾತು, ಈಗ ಗಾದೆ ಮಾತನ್ನು ತೆಗೆದಿದ್ದಾರೆ. ಈ ಗಾದೆ ಮಾತಿನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಗಾದೆ ಮಾತು ನಿಮಗಿಲ್ಲ. ನೀವು ಜಸ್ಟು ಪ್ರಬಂಧದ ಮೇಲೆ ಫೋಕಸ್ ಮಾಡಿ. ಪ್ರಬಂಧ, ಕ್ರೀಡೆ ಮತ್ತು ನಮ್ಮ ಆರೋಗ್ಯ ಪೀಠಿಕೆಯನ್ನು ಹಾಕಿದ್ದಾರೆ, ವಿಷಯ ನಿರೂಪಣೆ ಬರೆದಿದ್ದಾರೆ, ಉದಾಹರಣೆ ಕೊಟ್ಟಿದ್ದಾರೆ, ಕ್ರೀಡಾ ಚಟುವಟಿಕೆ ಇವೆಲ್ಲ ಮಾಡಿದ್ದಾರೆ. 2.5 ಪೇಜನ್ನು ಬರೆದಿದ್ದಾರೆ. ಇಲ್ಲಿ ಅವರಿಗೆ 4-5 ಅಂಕ ಸಿಕ್ಕಿದೆ. ಬಟ್ ಈ ನಮಗೆ 4 ಅಂಕ ಇಲ್ಲಿ ಕೊಡ್ತಾರೆ. ಈ ಒಂದು ನಾಳೆ ಪರೀಕ್ಷೆಯಲ್ಲಿ 2.5 ಪೇಜ್ ಬರೀರಿ. ಈಗ ಒಂದು ತಪ್ಪು ಮಾಡ್ತೀರಾ ನೀವು, ಏನಾದರೂ MCQ ಪ್ರಶ್ನೆಯಲ್ಲಿ ಒಂದು ಗೊತ್ತಾಯ್ತು ನನಗೆ. ಈಗ 5ನೇ ಪ್ರಶ್ನೆ 6ನೇ ಪ್ರಶ್ನೆ ನನಗೆ ಉತ್ತರ ಗೊತ್ತಾಯಿತು, ಇಲ್ಲಿ ಬರಿತೀನಿ, ಈ ಒಂದು ಖಾಲಿ ಜಾಗದಲ್ಲಿ ಬರಿತೀನಿ ಅಂದರೆ ಮಾರ್ಕ್ಸ್ ಕೊಡೋಲ್ಲ. ನೀವು ಆ ರೀತಿ ಮಾಡಬೇಡಿ. ಎಲ್ಲ ಒಂದು ಕಡೆನೇ ಬರೆದು ನೀವು ಅದನ್ನು ಲಿಟ್ರಲಿ ಖಡ್ಡಾವಾಗಿ ಇಲ್ಲೇ ಬರೀರಿ. 1ನೇ ಪೇಜ್ ಯಾವುದಕ್ಕಾಗಿ ಮೀಸಲಾಗಿರಬೇಕು, ಈ ಒಂದು ಅ ವಿಭಾಗಕ್ಕೆ MCQ ಪ್ರಶ್ನೆ ಇಲ್ಲೇ ಬರೀಬೇಕು. ಎಲ್ಲ ಕಡ್ಡಾಯವಾಗಿ ಹೊಂದಾಣಿಕೆಯಿಂದ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಈ ರೀತಿ ಬರೀ. ನಿಮ್ಗೆ ನಾಳೆ ಚೆನ್ನಾಗಿ ಉತ್ತಮ ಅಂಕ ಸಿಗುತ್ತೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.